ಹೇಳ್ರಿ. ನೀವ್ ಯಾಕೆ ಕೇಳಂಗಿಲ್ಲ? ನೀವು ಕೇಳಲಿಲ್ಲ ಅಂತಂದ್ರೆ ಅವ್ರ ಉತ್ತರ ಕೇಳಂಗಿಲ್ಲ. ನಾವು ಅವ್ರಿಗೆ ಕೇಳುದಿಲ್ಲ. ನಾವು ನಿಮಗ್ ಅಕೌಂಟೇಬಲ್. ನೀವು ನಮಗ್ ಹೇಳ್ಬೇಕು ಇದನ್ನ. ಅಲ್ಲಿ ನಮ್ಮ ಆಸ್ತಿ, ನಮ್ಮ ಮುನ್ಸಿಪಾಲ್ಟಿ ಆಸ್ತಿ, ನಮ್ಮ ಊರಿನ ಆಸ್ತಿ ಆಗಿದ್ ನಮ್ ಕಡೆ ವಕೀಲರು ಬಂದ್ರೆ ಕೇಳ್ರಿ ಅವರಿಗೆ. ಆಗಿದ್ ನಮ್ ಕಡೆ ಇಷ್ಟೆಲ್ಲ ಆಗಿದ್ರು ಸಹಿತ ಅದ್ರ ಮೇಲೆ ಕಬ್ಜಾ ತಗೊಳಕ್ ತಯಾರಿಲ್ಲ. ಯಾಕೆ ತಗೊಳ್ಳಿಲ್ಲ? ಅಂಬೇಡ್ಕರ್ ಭವನದೊಳಗ ಚಪ್ಪಲ್ ಮಾರ್ಲಿಕ್ಕೆ ಅವಕಾಶ ಕೊಟ್ರಿ, ಯಾರ ಕೇಳಿ ಅವಕಾಶ ಕೊಟ್ರಿ? ಈಗ ಯಾಕೆ ವಾಪಸ್ ತಗೊಂಡ್ರಿ? ಈಗ ಅದನ್ನ ಮುನ್ನಾ ನಿರೀಕ್ಷಿಸಿ ಒಳಗೆ ಇಮಿಡಿಯೇಟ್ ಯಾಕೆ ಹಾಕಿದ್ರಿ? ಆ ಮಹಾನ್ ನಾಯಕ ಹೆಸರಿನ ಮೇಲೆ ಏನಾರ ಬೇಕಾದ್ ಮಾಡಿದ್ರೆ ನಡೀತಂತ ಕೊಟ್ರೆ ಇದನ್ನ ಯಾಕೆ ಮಾಡಂಗಿಲ್ಲ? ಇದು ನೀವು ಇಮಿಡಿಯೇಟ್ ಆಗಿ ಅವ್ರ ಮೇಲೆ ಏನಾರ ಆಕ್ಷನ್ ತಗೋಬೇಕು ಆಫೀಸರ್ ಮೇಲೆ. ನಮ್ಮ ನಾವು ಅವ್ರಿಗೆ ಸಪೋರ್ಟ್ ಮಾಡ್ತೀವಿ, ಇಲ್ಲಾಂದ್ರೆ ನಾವು ಎಲ್ಲರೂ ಬಹಿಷ್ಕಾರ ಮಾಡ್ತೀವಿ ನೋಡ್ರಿ. ಹಿಂಗಾದ್ರೆ ಪ್ರತಿ ಸತಿ ನಡೆಯಂಗಿಲ್ಲ. ಪ್ರತಿ ತಿಂಗಳು ನೀವು ಇಲ್ಲಿ ಮೀಟಿಂಗ್ ಮಾಡ್ಬೇಕು, ತಗೋಬೇಕು, ಏನಾಗಿದೆ ಅಂತ ಕೇಳಬೇಕು. ನಾವು ನಿಮ್ಮನ್ನೇ ಕೇಳೋರು, ಅಧ್ಯಕ್ಷರನ್ನೇ ಕೇಳೋರು. ನಾವು ನಾವು ಅವ್ರನ್ನ ಕೇಳೋದಿಲ್ಲ, ಅವ್ರ ಕಡೆಯಿಂದ ಕೆಲಸ ಆಗುದಿಲ್ಲ. ನೀವು ನಮಗೆ ಇಮಿಡಿಯೇಟ್ ಉತ್ತರ ಹೇಳ್ಬೇಕು ಏನನ್ನೋದು. ಅಂಬೇಡ್ಕರ್ ಭವನದಂತಹ ಒಂದು ಪವಿತ್ರವಾದ ಜಾಗದೊಳಗ ನೀವು ಯಾರಿಗೂ ತಿಳಿಸಲಾರ್ದೇನೆ ಪಾದರಕ್ಷೆಗಳನ್ನು ಮಾರಾಟ ಮಾಡಿ, ಅಂದ್ರೆ ಸಂವಿಧಾನ ಕೊಟ್ಟವ್ರದ್ದು ಏನು ಅದ್ರದ್ದು ಕಿಮ್ಮತ್ತೆ ಇಲ್ಲ ಏನ್ ಹಂಗಿದ್ರೆ? ಸಂವಿಧಾನ ನಮ್ಗೆ ಕೊಟ್ಟಿರುವಂತಹ ಆ ಮಹಾಪುರುಷನ ಹೆಸರಿಗೆ ನೀವು ಅಲ್ಲಿ ಪಾದರಕ್ಷೆ ಮಾರಾಟ ಮಾಡಿಸ್ತೀರಿ, ಅದಕ್ಕೆ ಪರ್ಮಿಷನ್ ಕೊಡ್ತೀರಿ, ಆಮೇಲೆ ವಾಪಸ್ ತಗೋತೀರಿ. ನಮ್ಗೆ ಯಾವ ತಿಳುವಳಿಕೆಗೂ ಬರೋದೇ ಇಲ್ಲ. ನೀವು ಇದಕ್ಕೆ ಉತ್ತರ ಹೇಳ್ಬೇಕು ನಮಗ. ನೀವು ಅದ್ರ ಬಗ್ಗೆ ಉತ್ತರ ಇವತ್ತು ನಮ್ಗೆ ಹೇಳಬೇಕು. ಇಲ್ಲ ಅಂದ್ರೆ ನಾವು ಪ್ರತಿಭಟನೆ ಮಾಡ್ಬೇಕಾಗ್ತದೆ ನೋಡ್ರಿ, ನಾವು ಹೊರಗೆ ಹೋಗ್ಬೇಕಾಗ್ತದೆ. ನೀವ್ ಯಾಕೆ ಇದನ್ನ ಯಾರಿಗೂ ತಿಳಿಸಲಾರ್ದೆ ಮಾಡಿದ್ರೆ ನಮ್ಗೆ ಹೇಳ್ರಿ ಉತ್ತರ. ಈಗ.
ಮಾನ್ಯ ಅಧ್ಯಕ್ಷರೇ, ಉಪಾಧ್ಯಕ್ಷರೇ ಹಾಗೂ ಗೌರವಾನ್ವಿತ ಸದಸ್ಯರಲ್ಲಿ ಆ, ವಿನಂತಿ. ಇದು ಸಾಮಾನ್ಯ ಸಭೆ ಇರೋದ್ರಿಂದ ವಿಷಯಗಳು ಒಂದೊಂದಾಗಿ ಒಂದೊಂದಾಗಿ ಚರ್ಚೆ ಆಗಿ ಅವುಗಳನ್ನ ದೃಢೀಕರಿಸ್ಕೊಂಡು ಹೋಗ್ಬೇಕಾಗ್ತೈತಿ. ಅದಕ್ಕೆ ತಮ್ಮಲ್ಲಿ ವಿನಂತಿ ಮಾಡ್ಕೊತಾನೆ. ಅದು ಯಾವಾಗ ವಿಷಯ ಬರುತ್ತೆ ಅವಾಗ ವಿಸ್ತಾರವಾಗಿ ನಾವು ವಿವರಣೆ ಕೊಡ್ತೀವಿ. ಆ ಎಲ್ಲಾ ದಯವಿಟ್ಟು ತಾವೆಲ್ಲರ ಗಮನಕ್ಕೆ ತಗೊಂಡ್ಬರ್ತಾನು.
ಸಾಮಾನ್ಯ
ಪ್ರತಿ ವಿಷಯ ವೈಸ್ ಹೋಗಿ ಇದೊಂದು ಸಾಮಾನ್ಯ ಸಭೆ ಒಂದು ನಿಯಮ ಇಟ್ಟು ಚರ್ಚಿಸ್ತಕ್ಕಂತಹ ವಿಷಯಗಳದಾವು. ಯಾವಾಗ ಅದು ವಿಷಯಕ್ಕೆ ಬರುತ್ತೋ ಅವಾಗ ವಿವರವಾದ ವರದಿಯನ್ನು ಮಾನ್ಯರ ಮಾನ್ಯ ಅಧ್ಯಕ್ಷ ಸಭಾಭವನ ನಾನು ಕೊಡ್ತೇನೆ.
ಸಾಮಾನ್ಯ ಸಭೆ ಸಾಮಾನ್ಯ ಸಭೆ ಅಂದ್ರೆ ನಮ್ಗೆ ಎಲ್ಲರಿಗೂ ಬರ್ದಿರುವಂತ ಪ್ರಶ್ನೆಗಳಿಗೆ ಉತ್ತರ ಕೊಡೋದೇ ಸಾಮಾನ್ಯ ಸಭೆ, ಹೌದಿಲ್ಲ?
ತಮ್ಮಲ್ಲಿ ವಿನಂತಿ ಮಾಡ್ತಾ ಬಟ್ ನಿಮ್ದು ಉತ್ತರ ಕೊಡ್ತೀನೋ ಅದಕ್ಕೊಂದು ಸಬ್ಜೆಕ್ಟ್ ಐತಿ. ಸಬ್ಜೆಕ್ಟ್ ಬಂದಾಗ ನಾವು ಸುದೀರ್ಘವಾಗಿ ಚರ್ಚೆ ಮಾಡೋಣ ಮೇಡಮ್.
ಏನು ನಿಮ್ ನಿಮ್ಮ ಸಬ್ಜೆಕ್ಟ್ ಮತ್ತೆ ಮುನ್ನ ನಿರೀಕ್ಷಿಸಿ ಒಳಗೆ ಹಾಕಿ ಮತ್ತೆ ಒಂದ್ ಎರಡು ತಿಂಗಳು ಹೋಗ್ಬೇಕೇನ್ ಹಾಕಿದ್ರೆ?
ಮೇಡಮ್, ಈ ಇದೇ ಇದೇ ಮೀಟಿಂಗ್ ಅಲ್ಲಿ ಇದೇ ಮೀಟಿಂಗ್ ಅಲ್ಲಿ ಚರ್ಚೆ ಆಗ್ತದೆ ಮೇಡಮ್. ಇದೇ ಮೀಟಿಂಗ್ ಅಲ್ಲಿ ಚರ್ಚೆ ಮಾಡ್ತೀವಿ.
ನೀವು ನೀವು ನಮ್ ತಿಳುವಳಿಕೆಗೆ ಬರ್ಲಾರ್ದೆ ಅದನ್ನ ಯಾಕೆ ಮಾಡಿದ್ರಿ, ಅದಕ್ಕೆ ಉತ್ತರ ಹೇಳ್ತೀವಿ. ಈಗ ಇಮಿಡಿಯೇಟ್ ಯಾಕೆ ಮಾಡಿದ್ರಿ?
ಅದನ್ನ ಹೇಳ್ತೀವಿ ಮೇಡಮ್. ವಿಷಯ ಬಂದಾಗ ಎಲ್ಲ ವಿವರವಾಗಿ ಹೇಳ್ತೇನೆ.
ಈಗ ಆಸ್ತಿ ಕಬ್ಜಾ ಮಾಡೋದ್ ವಿಷಯ ಇತ್ತೇನು?
ಅದು ನಾವು ಒಟ್ಟು ಆ, ಮಾಡಿ.
ಆಸ್ತಿ ಕಬ್ಜಾ ಮಾಡಿದ್ರ ಬಗ್ಗೆ ವಿಷಯ ಐತೆ. ಆಸ್ತಿ ಕಬ್ಜಾ ಮಾಡಿ ನಮ್ಗೆ ತಗೋಬೇಕು, ನಾವು ಕಬ್ಜಾ ಮಾಡ್ಕೋಬೇಕು ಅನ್ನೋದು ವಿಷಯ ಐತಿಲ್ಲ.
ಎಸ್ ಮೇಡಮ್, ಎಸ್ ಮೇಡಮ್, ಯಾಕೆ ಮಾಡಿದೀವಿ?
ಅದನ್ನು ನಾವು ಮಾಡಿದ್ವಿಲ್ಲ, ಅದನ್ನು ನಾವು ಅವ್ರಿಗೆ ಮಾಡಿದ್ವಿಲ್ಲ.
ಓಕೆ
ಇದನ್ನ ಯಾಕೆ ತಗೊಳಂಗಿಲ್ಲ ನೀವು?
ಓಕೆ ಮೇಡಮ್, ಯಾಕೆ ಮಾಡಿದೀವಿ, ಯಾಕೆ ಬಿಟ್ಟಿವಿ ಅದೊಂದು ವಿಷಯ ಐತಿ ಮೇಡಮ್.
ಇದನ್ನು ತಗೋಬೇಕಲ್ಲ.
ವಿವರವಾಗಿ ಸಭೆಗೆ ಗಮನಕ್ಕೆ ನಾನು ತಗೊಂಡು ಬರ್ತೀನಿ.
ಅಲ್ಲ, ಈಗ ಅವ್ರನ್ನ ಅವ್ರು ಕರ್ಸಿದ ಮೇಲೆ ಅದನ್ನ ಫೈನಲೈಸ್ ಮಾಡಿ ಎಲ್ಲಾರು ಹೂ ಅಂದ್ರಿಲ್ಲ. ಈಗ ನೀವು ಅದನ್ನ ಆಸ್ತಿ ತಗೋಬೇಕು, ನೀವು ಮುನ್ಸಿಪಾಲ್ಟಿ ಆಸ್ತಿ ಇಟ್ಕೋಬಾರ್ದು ಅಂತ ಹೇಳಿಲ್ಲ. ಅದ್ರ ವಿಷಯನೇ ಅಲ್ಲ, ಹಂಗೆ ಇದನ್ನು ವಿಷಯ.
ಎಸ್ ಮೇಡಮ್, ಅದನ್ನು ಮಾಡ್ತೀವಿ. ಈಗ ಹೇಳ್ಯಾರ, ನೋಟಿಸ್ ಕೊಡಕ್ ಹೇಳ್ಯಾರು, ಸರ್ವೆ ಮಾಡಕ್ಕೂ ಹೇಳ್ಯಾರು, ಅದರ ನಿಯಮ ಪ್ರಕಾರ ಏನ್ ಕ್ರಮ ಕೈಗೊಳ್ಬೇಕು ಅದನ್ನು ಹೇಳ್ಯಾರು. ಆ ಪ್ರಕಾರ ಮಾಡ್ತೀವಿ ಮೇಡಮ್.
ಈ ಪ್ರಶ್ನೆ ಬಂದದಲ್ಲ, ಉತ್ತರ ಹೇಳಿ.
ಅದೇ ಮೇಡಮ್, ಈಗ ವಿಷಯ ಬಂದಾಗ ಹೇಳ್ತೀವಿ.
ಈ ವಿಷಯ ಬಂದದ, ಈಗ ಹೇಳ್ಬೇಕು ಉತ್ತರ ನೀವು.
ಮಾನ್ಯರ ಗಮನಕ್ಕೆ ಮಾನ್ಯ ಅಧ್ಯಕ್ಷರೇ, ಸರ್, ವಿಷಯಗಳ ಕ್ರಮಾನುಗತವಾಗಿ ವಿಷಯಗಳು ಬಂದಾಗ ಆ,.